ಬಂದಿತಾ ಅಲ್ಲೇ ಇದ್ದಾಳೆ ಅವಳು ಮೊನ್ನೆ ಮಕ್ಕಳನ್ನು ಕರ್ಕೊಂಡು ಹೋದಾಗ ಅಲ್ಲೇ ನಿಂತಿದ್ದಾಳೆ ಹಾಗೆ ಇವಾಗ ನಾವು ಮೂವರು ಕೂಡ ಇವತ್ತು ಹೊರಟಿದ್ದೇವೆ ಮನೆಯಲ್ಲೇನೋ ಒಂದು ಸ್ಪೆಷಲ್ ಇದೆ ಇವತ್ತು ಎಲ್ಲರೂ ನಾವು ಒಟ್ಟು ಸೇರ್ತೇವೆ ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ತಾ ಇದ್ದೇವೆ ಹಾಗಾಗಿ ಇವಾಗ ನಾವು ಹೋಗ್ತಾ ಇದ್ದೇವೆ ಇವತ್ತು ರೆಡಿಯಾಗಿದ್ದಾಳೆ ಮೂವರು ಕೂಡ ಇವಾಗ ಹೊರಡ್ತಾ ಇದ್ದೇವೆ ಕೇರಳದ ರೋಡ್ ನೋಡಿ ಕೆಲಸ ನಡೀತಾ ಇದೆ ಇನ್ನು ಕೂಡ ಇವಾಗ ನಾವು ಮನೆಗೆ ರೀಚ್ ಆಗ್ತಾ ಬಂದೆವು

ಮನೆಗೆ ರೀಚ್ ಆಗಿ ಇವಾಗ ಬ್ರೇಕ್ಫಾಸ್ಟ್ ಆಯಿತು ಇಲ್ಲಿ ಇವಾಗ ಜೀವನದ್ದು ಬರ್ಡೇ ಕೇಕ್ ಕಟ್ಟಿಂಗ್ ಇದೆ ನಾಳೆ ಒಳದ ಬರ್ಡ್ಡೆ ಹಾಗೆ ಕೇಕನ್ನು ಇವತ್ತು ಎಲ್ಲರ ಜೊತೆನೆ ಕಟ್ ಮಾಡೋದು ಬನ್ನಿ ಇವಾಗ ಕೇಕ್ ಕಟ್ಟಿಂಗ್ ಮಾಡೋಣ ಫ್ಯಾಮಿಲಿಯವರು ಎಲ್ಲರೂ ಅಮ್ಮನ ಮನೆಯಲ್ಲಿ ಒಟ್ಟು ಸೇರೋದು ಅಂದರೆ ಎಷ್ಟು ಖುಷಿ ಅಲ್ವಾ ಹಾಗೆ ಈ ಖುಷಿಯಲ್ಲಿ ಕೂಡ ನಮ್ಮ ಜೀವನಳ ಬಡ್ಡೆ ಕೇಕನ್ನು ಕೂಡ ಕಟ್ ಮಾಡಲಿಕ್ಕಿದೆ ಹಾಗೆ ಇಲ್ಲಿ ಎಲ್ಲವನ್ನು ಸೆಟ್ ಮಾಡಿ ಇಡ್ತಾ ಇದ್ದಾರೆ ಇಲ್ಲಿ ಸೆಟ್ ಮಾಡಿ ಆದಮೇಲೆ ಪ್ರೇಯರ್ ಮಾಡ್ತೇವೆ ಯಾವುದೇ ಕಾರ್ಯಕ್ರಮವನ್ನಾದರೂ ಸರಿ ಶುರು ಮಾಡೋದಕ್ಕಿಂತ ಮೊದಲು ನಾವು ಪ್ರೇಯರ್ ಮಾಡಬೇಕು ಹಾಗಾಗಿ ನಾವಿಲ್ಲಿ ಎಲ್ಲರೂ ಇದ್ದು ಪ್ರೇಯರ್ ಮಾಡ್ತಾ ಇದ್ದೇವೆ ಪ್ರೇಯರ್ ಮುಗಿಸಿದ ಮೇಲೆ ಮತ್ತೆ ನಾವು ನಮ್ಮ ಪ್ರೋಗ್ರಾಮನ್ನು ಕಂಟಿನ್ಯೂ ಮಾಡಿದೆವು માઇન્ડ ઓફ રેના ને છે સુખમંદરેન સર્વઆંગ કુમદરસે સ્વાગત બેટર બેટર કરો બટ એક સમતી હા બોસ રમ છે હા હા મને ટે માંગો રાધાણા મને હમણે રેન્ડમ ગની ઓયલા મસ્ત કટ કડલા આને આલે મલગડે આમ કટ હેન લેટર માત્ર હા હેન લેટર ઓય અને પોસ્ટ કાર્ડ पोस्ट कार्ड बरोबर चाललंय वा इनले लेटर इनले लेटर म्हणजे काय लेटर ते फोल्ड करून तक एकदम लाईट लाईट ब्लू कलर वेळ लाईट ब्लू कलर ते पोस्ट करचे असले जॉईंट फॅमिली तो लेटर असले आता एक एकली ते एक कुटुंब राहता आणि मुखर कशा जाता की गुत्तुरा देखो वो संबंध आज आम्ही मायच्या वट्टुक एक दिस करसुंगो आणि संगता रावंको संतोष पावंको आम्ही संगता जमल्या ಅಂತ ಹಚ್ಚಿಬಿಟ್ಟು ಏನು ಕಾಣಿಸ್ತಾನ ಬರೆಯೋಕ್ಕೆ ರೆಡಿ ಮೇಡ್ ಇಮ್ಮಿಡಿಯೇಟ್ ಮಾಡ್ತಾ ಇನ್ಸ್ಟೆಂಟ್ ಇಮ್ಮಿಡಿಯೇಟ್ ಸೈಜ್ ಅಂಕ ಆಮೇಲೆ ಮನುಷ್ಯ ಸಂಬಂಧ ಉಣ್ಣೋದಲ್ಲ ಒಣಾಕಿ ಆಮೇಲೆ ಸರ್ಡ್ ಕೇರ್ ಕಂಡು ಹೋಗ್ಸ ನಾವು ಪೈಲ ಮೇಕಮೇಕ ಮಸ್ತು ಕೇರ್ ಕಂಡು ಬೇತಾಯ ಆತ ಅಂಶ ಸಂಬಂಧ ಪೈಸ ಪೈಸ ಹಚ್ಚುತ್ತ ಓ ಯಾಕೆ ಬೋರೋ ಖರ್ಚ ರೀತಿಯನ್ನು ಆಸ ಸಂಗತ ಮೇಲೆ ಇಲ್ಲಿ ಹಿರಿಯರಾದ ಅಮ್ಮ ಅಕ್ಕ ಅಣ್ಣ ಅವರೆಲ್ಲ ಮೊದಲಿನ ಕಾಲದಲ್ಲಿ ಅವರು ಪಟ್ಟ ಕಷ್ಟವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಇವಾಗಿನ ಮಕ್ಕಳಿಗೆ ಆ ಕಷ್ಟ ಎಲ್ಲ ಏನು ಗೊತ್ತಿಲ್ಲ ಹಾಗಾಗಿ ಅವರು ಬಂದ ಕಷ್ಟವನ್ನೆಲ್ಲ ಎಲ್ಲಿ ಹೇಳ್ತಾ ಇದ್ದಾರೆ ತನ್ನ ಯಾತನ ಜನ ನವೆಂಬರ್ ಗೋಶಗರೋ ಕಂದಾ ತಿರಸದ ಅಲ್ಲಿಗೆ ಏಕಾಸೋಯ ಅಲ್ಲಿ ಜಲಂತಿ ಕದಗುಷ್ಟಾಚೆ ಕುಲಾ ಅಡಿಪಾಳ ಎಷ್ಟು ಬ್ಯೂಟಿಫುಲ್ ಸ್ಕೇನರಿ ಮರ ನನಗೆ ಅಕ್ಕ ಪಣ ಯಾತಾ ಇದೆಂತ ಸೀನುಡ ಅಸವನ ಅಮ್ ಕದಲ ಕರೆ ಅಂತಾ ಅట్లా ಫುಲ್ ಕರೆ ಅಂತಾನ್ನ ದುಂಟಲಿ ಲೈಟ್ ಪಟ್ಟ ಫುಲ್ ಸೌಕರ್ಯದ ಕದರ ಅಲ್ಲಿ

पहिले <laughs> ते कार्य करता सांगा असताना सैरी येतली गुत्तूत असले त्या खात वाडी जे म्हल्या खातो जणांचे एक हजार एक्स्ट्रा शिजवून दोन टाइम दादा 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 இல்லை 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 मोटे मोटे पर कर <acerca> <ifa> <encapsapore> <ताँथ। tevà> ಕ್ಲೂಡ್ ಅಟ್ ದಿ ರೈಟ್ ಮಂತ್ ಕತ್ತೆನಾ ಕತ್ತೆನಾ ಭಯಪಡಲ್ಲ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ನಿಂತಾಬಿಡ್ರಿ ಕತ್ತೆನಾ ಇಲ್ಲಿ ಮೊಟೆ अरे मुंडी कुटी नहीं नहीं आपको सही होना चाहिए ठीक है अभी आप लेट तो हो गए यार थैंक यू ये ले अमूलनागी हिंदी में मतलब यहां 15 सेकंड एक 15 सेकंड फोर्स दिया रैप सारा बड़ा वर्ग ಇಲ್ಲಿ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಣೆ ಕೂಡ ಇತ್ತು ಇಲ್ಲಿ ಅಮ್ಮ ಎಲ್ಲರಿಗೂ ಬಹುಮಾನವನ್ನು ಕೊಡ್ತಾ ಇದ್ದಾರೆ

बसेगा बसेगा जो बसेगा वो हसेगा जो हसेगा वो बसेगा जो बसेगा वो हसेगा जो हसेगा वो जो बसेगा जो हसेगा वो जो जो हसेगा वो फसेगा जो फसेगा हसेगा जो हसेगा वो फसेगा जो फसेगा वो हसेगा जो हसेगा वो फसेगा जो फसेगा वो हसेगा जो हसेगा वो बसेगा, जो फसेगा वो हसेगा जो हसेगा वो हसेगा जो हसेगा वो फसेगा जो फसेगा वो हसेगा जो हसेगा वो फसेगा जो फसेगा वो हसेगा

ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡೋದಕ್ಕಿಂತ ಮೊದಲು ನಾವಿಲ್ಲಿ ಪ್ರೇಯರ್ ಮಾಡ್ತೇವೆ ಪ್ರೇಯರ್ ಆದಮೇಲೆ ಊಟವನ್ನು ಮಾಡ್ತೇವೆ ಬಿರಿಯಾನಿ ಚಿಕನ್ ಕಾರ್ಡ್ ಕಬಾಬ್ ನೋಡಿ ಜೀವನ ಊಟ ಮಾಡೋದು ಬಿರಿಯಾನಿ ತಿನ್ನೋದು ಅಲ್ಲಿ ಹೋಗಿ ಬಿರಿಯಾನಿ ತಿಂತ ಇದ್ದೆ ಇಲ್ಲಿ ಒಳ್ಳೆ ಬಡ್ಡೆ ನಾಳೆ ಬಡ್ಡೆ ಇಲ್ಲಿ ಬಿರಿಯಾನಿ ತಿಂತ ಇದ್ದಾರೆ ಇವಾಗ ಮಧ್ಯಾಹ್ನದ ಊಟ ಆಗಿ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆಯ್ತು ಇವಾಗ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ ಇವತ್ತಿನ ಈ ವಿಡಿಯೋ ಇವಾಗ ಸ್ವಲ್ಪ ಫನ್ ಗೇಮ್ ಹಾಗೂ ಎಂಟರ್ಟೈನ್ಮೆಂಟ್ आ आ बोल सुपर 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 आ बोल सुपर सुपर कैच बरोबर हा तिथे 나오तो

あっ او او یہ پیرundai واہ یہ کلا تھا کلا اور بولے پی ٹھیک ہے ٹھیک ہی ماری ہوے ہے تو یہ جو کم گے

फोर, फोर। हाँ, जल्दी भाई तो नहीं। जल्दी भाई। देख क्यों जाऊँगा? बढ़े। चार उतने प्राइज़ हैं ना पांच, छः, सात, आठ, नौ, दस, नंबर फाइव। हे, ये भाई। आंसर तैयार है? एट्टी सिक्स। नंबर तारों। टाइम बरेन। नंबर तारों। లాస్ట్ షట్వర్ లగే ప్రైస్ దియే నేను తేంకి లక్కీ రైట్ నీకు లెక్కలు జైంటి చిన్న పద సంఖ్యలు ఏడే ಡ್ಯಾನ್ಸ್ ಎಲ್ಲ ಆದಮೇಲೆ ಇಲ್ಲಿ ಒಂದು ಸ್ಟೋರಿಯನ್ನು ಹೇಳ್ತಾ ಇದ್ದಾರೆ ಇವರು ನನ್ನ ಭಾವ ಇವರು ಸ್ಟೋರಿ ಹೇಳ್ತಾ ಇದ್ದಾರೆ ಹಾಗೆ ಸ್ಟೋರಿ ಹೇಳಿ ಆದ್ಮೇಲೆ ಕೆಲವೊಂದು ಒಗಟು ಕೂಡ ಕೇಳಿದ್ರು ಒಗಟನ್ನು ಬಿಡಿಸ್ಲಿಕ್ಕೆ ಕೂಡ ಇತ್ತು ಒಂದು ಕುಟುಂಬದವರು ಎಲ್ಲರೂ ಒಂದು ದಿನ ಒಟ್ಟು ಸೇರೋದು ತುಂಬಾ ಖುಷಿಯಾಗ್ತದೆ ಅದೇ ರೀತಿ ಕೆಲವೆಲ್ಲ ಫನ್ ಗೇಮ್ಸ್ ಮಕ್ಕಳ ಜೊತೆ ಆಟ ಅದೆಲ್ಲ ಆಗುವಾಗ ತುಂಬಾ ಖುಷಿ ಆಗ್ತದೆ ವೀಳಿದೆಲೆಯನ್ನು ರಾತ್ರಿ ಹೊತ್ತು ಕೊಯ್ಬಾರ್ದು ಅಂತ ಹೇಳ್ತಾರೆ ಯಾಕೆಂದ್ರೆ ವೀಳ್ಯದೆಲೆಯ ತೊಟ್ಟು ಹಾಗೂ ವೀಳ್ಯದೆಲೆಯ ಬಳ್ಳಿ ಒಂದೇ ಲೆಕ್ಕ ಇರ್ತದೆ ಹಾಗಾಗಿ ನಾವು ರಾತ್ರಿ ಹೊತ್ತು ಕೊಯ್ಯುವಾಗ ಕತ್ಲಲ್ಲಿ ವೀಳ್ಯದೆಲೆ ಕೊಯ್ಯುವ ಬದಲು ಅದರ ಬಳ್ಳಿಯನ್ನೇ ಕೊಯ್ದರೆ ವೀಳ್ಯದೆಲೆ ಬಳ್ಳಿಯೇ ಸತ್ತು ಹೋಗ್ತದೆ ಹಾಗಾಗಿ ಕೊಯ್ಬಾರ್ದು अनेक तिसरं चिंतू आणि रक्षा म्हणे अनेक कवती म्हणे आता म्हणजे चिंतन चिंतून लास्ट लाट म्हणता बापू गणपती म्हणतात ಈಗ ಮಧ್ಯಾಹ್ನ ಮೇಲೆ ನಾವು ಹಳೆ ಮನೆಗೆ ಹೋಗ್ತಾ ಇದ್ದೇವೆ ಹಳೆ ಮನೆಯಲ್ಲಿ ಸ್ವಲ್ಪ ಗೇಮ್ಸ್ ಆಡಿ ಎಂಜಾಯ್ಮೆಂಟ್ ಮಾಡೋದು ಇವಾಗ ಕ್ರಿಕೆಟ್ ಅಮ್ಮ ಇಲ್ಲಿ ನೋ ಕೂತ್ಕೊಂಡು ನೋಡ್ತಾ ಇದ್ದಾರೆ ಇಲ್ಲಿ ಇಡೀ ದಿನದ ಗೆಟ್ ಟುಗೆದರ್ ಮಾಡಿದ ಅನುಭವವನ್ನು ಇಲ್ಲಿ ಹಂಚಿಕೊಳ್ತಾ ಇದ್ದಾರೆ ಹಾಗೆ ಈ ಒಂದು ಗೆಟ್ ಟುಗೆದರ್ ತುಂಬಾನೇ ಖುಷಿ ಆಯ್ತು ತುಂಬಾನೇ ಎಂಜಾಯ್ ಮಾಡಿದೆವು ಜೊತೆಗೆ ಅಮ್ಮನಿಗೂ ತುಂಬಾ ಖುಷಿ ಆಯ್ತು ಚಂಪ ಬೈಲೇ ಸಗಳ ಪುಟ್ಟಅಮ್ಮ ಅಲ್ಲೆ ಸಬಾರ್ ಸಬಾರ್ಪಟಿ ಮುಜೆ ಆಶಾವೆ ಸಕ್ರಿ ಸಂಗಲ್ಲಿ ಆಸ ಪುಣ ಯಾವ ಕಾಲ ಸಡನ್ ಸಕಡಾ ಸಂಗತ ಐತೆ ನಮ್ಮ ಬಗ್ಲ ಯಾಂಗಿ ಮನು ಶಾವೆಗ ಸುಚಂದ ಇಲ್ಲ ಸಕಡಾ ಒಪ್ಪಲಿ सुचन घाण गेले गाडी बिडीन तरी थोडी प्रोग्राम अशी आम्ही फिक्स केली म्हणजे गाडी बिडीर जे आम्ही ह्याके बरे येत पहिल्यांदा बरे प्री प्लॅनिंग असा जे मात्र हे आमसर केले बांगले बरे दे करेक्ट टाइम असताना पहिल्यांदा प्लॅन करून दौरले त्या टायमार सकड्यान येऊचे बरी करून आणि बरे करू जाता सकड्यांनी एन्जॉय केले सो ही फॅमिली मुखासून वरूंक

कोलेबरो संदर्भ असां सकड़ी संगत मिले भो अपुर्ब कार्य आई प्रोग्राम बरे जा सकड़े कर